ಸ್ನೇಹಿತರೆ ನಮಸ್ಕಾರ. ತಮ್ಮ ಪ್ರಾಣವನ್ನೇ ಪಣಕ್ಕಿಟ್ಟು ಭಾರತ ಮಾತೆಯ ರಕ್ಷಣೆಗೆ ಹಗಲಿರುಳು ಎನ್ನದೆ ಸಾವಿನ ಮೇಲೆ ಸವಾರಿ ಮಾಡುತ್ತಾ, ಶತ್ರುಗಳನ್ನು ಮಟ್ಟ ಹಾಕುತ್ತಾ, ರಣರಂಗದಲ್ಲಿ ಕೆಚ್ಚೆದೆ ಗಂಡಿನಂತೆ ಹೋರಾಡುತ್ತಿರುವ ಭಾರತೀಯ ಯೋಧರಿಗೊಂದು ಶರಣು ಶರಣಾರ್ಥಿಗಳು.
ಹಾಯ್ ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ರಾಜೇಂದ್ರ ಕೊಲ್ಲೂರ್. ಸೊ ಇವತ್ತು ವಿಡಿಯೋ ಯಾರು ಸ್ಕಿಪ್ ಮಾಡಕ್ಕೆ ಹೋಗಬೇಡಿ, ಒಂದು ವಿಶೇಷವಾಗಿರ್ತಕ್ಕಂಥ ವಿಡಿಯೋ ಇದೆ ಇದು. ಸೊ ಇವತ್ತಿನ ಸಾಧಕರು ನಿಜವಾಗ್ಲೂ ನಮಗೆ ವಿಶೇಷವಾಗಿರ್ತಕ್ಕಂಥ ವ್ಯಕ್ತಿಯನ್ನ ಇವತ್ತು ನಿಮ್ಮ ಮುಂದೆ ಕರ್ಕೊಂಡು ಬಂದಿದ್ದೀನಿ. ಸೊ ಇವರು ಮಳೆ ಚಳಿ ಗಾಳಿ ಎನ್ನದೆ ಹಗಲು ರಾತ್ರಿ ಎನ್ನದೆ ನಮ್ಮ ನಿಮ್ಮೆಲ್ಲರ ರಕ್ಷಣೆಗೋಸ್ಕರ, ಈ ತಾಯಿಯ, ಈ ಭೂಮಿ ತಾಯಿಯ, ಈ ಭಾರತ ಮಾತೆಯ ರಕ್ಷಣೆಗೋಸ್ಕರ ತಮ್ಮ ಜೀವನವನ್ನೇ ಪಣಕ್ಕಿಟ್ಟು ಸದಾ ನಮ್ಮನ್ನು ರಕ್ಷಣೆ ಮಾಡುವಂತಹ ವೀರ ಯೋಧರು, ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಕೇಂದ್ರ ಬಿಂದುವಾಗಿರ್ತಕ್ಕಂಥ ಕಲಬುರಗಿಯ ಕಣ್ಮಣಿ ಇವತ್ತು ನಮ್ಮ ಜೊತೆ ಇದ್ದಾರೆ ಶ್ರೀ ಲೋಕೇಶ್ CRPF sir ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್. ನಮಸ್ಕಾರ.
ಹೇಗಿದ್ದೀರಾ ಸರ್?
ಸೊ ಚೆನ್ನಾಗಿದೆ ಸರ್, ನೀವು ಹೇಗಿದ್ದೀರಾ?
ಓಕೆ, ನಾನು ಸೂಪರ್ ಸರ್. ಸರ್, ಈಗ ನೀವು 22 ವರ್ಷ ಈ ದೇಶ ಸೇವೆಯನ್ನು ಮಾಡಿ ಇವತ್ತು ನಮ್ಮ ಚಾನಲ್ ಮುಖಾಂತರ ಸಂದರ್ಶನಕ್ಕೆ ಬಂದಿದ್ದು ತುಂಬ ಖುಷಿ ಆಗ್ತದೆ ಸರ್ ಇವತ್ತು.
ಧನ್ಯವಾದ ಸರ್.
ಯಾಕಂದರೆ ನಿಮ್ಮಂಥ ವೀರ ಯೋಧರಿಗೆ ಸಂದರ್ಶನ ಮಾಡ್ಲಿಕ್ಕೆ ನಾನು ಪುಣ್ಯ ಮಾಡಿರ್ತೀನಿ. ಇವತ್ತು ನಾನು ಚಾನಲ್ ಓಪನ್ ಮಾಡೋದಕ್ಕೂ ಈ ಒಂದು ಸಾರ್ಥಕ ಆಯಿತು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಮೊದಲನೇದಾಗಿ ನಿಮ್ಮ ಪರಿಚಯ ಸರ್.
ಸರ್ ನಮಸ್ಕಾರ, ನನ್ನ ಹೆಸರು ಲೋಹಿತ್ ಲಕ್ಷ್ಮಣ್ ಭಜಂತ್ರಿ ಅಂತ. ನಾನು ಆಳಂದ್ ತಾಲೂಕು ಯಳಸಂಗಿ ಗ್ರಾಮದವರು, ಗುಲ್ಬರ್ಗ ಜಿಲ್ಲೆ. ನಾನು ಹುಟ್ಟಿದ್ದು ಅಲ್ಲೇ ಯಳಸಂಗಿ ಗ್ರಾಮದಲ್ಲಿ. ನಾನು ಹುಟ್ಟು ಬೆಳೆದಿದ್ದು ಅಲ್ಲೇ. ಒಂದು ನಾಲ್ಕನೇ ಕ್ಲಾಸ್ವರೆಗೂ ನಾನು ಓದಿದ್ದು ಅಲ್ಲೇ.
ಓಕೆ ಸರ್, ನಿಮ್ಮ ಬಾಲ್ಯ ಜೀವನ ಮತ್ತು ಪ್ರಾಥಮಿಕ ಶಿಕ್ಷಣ ಹಾಗೂ ಪ್ರೌಢ ಶಿಕ್ಷಣ ಎಲ್ಲಿ ಮುಗಿಸಿದ್ರಿ ಸರ್ ನೀವು?
ಬಾಲ್ಯ ಜೀವನ ಯಳಸಂಗಿ, ಆಳಂದ್ ತಾಲೂಕು ಯಳಸಂಗಿಯಲ್ಲಿ. ಅಲ್ಲಿಂದ ನಾನು ಮೂರನೇ ಕ್ಲಾಸ್ನಾಗ ಓದಬೇಕಾದ್ರೆ ನಮ್ಮ ತಂದೆಯವರು ತೀರ್ಕೊಂಡ್ರು ಪ್ರಾಥಮಿಕ ಶಿಕ್ಷಣದ. ಅದಾದ್ಮೇಲೆ ನಾವು ಗುಲ್ಬರ್ಗ ಸೆಟ್ಲ್ ಆದಮೇಲೆ ನಾನು ಇಲ್ಲಿಂದ 5ನೇ ಕ್ಲಾಸಿಂದ 10ನೇ ಕ್ಲಾಸ್ವರೆಗೂ ಗುಲ್ಬರ್ಗದಲ್ಲಿ ನಾನು ಸ್ಟಡಿ ಮಾಡಿದ್ದೀನಿ. ಮುಂದೆ ನಾನು ಸ್ಟಡಿ ಮಾಡ್ಕೋತ ಮಾಡ್ಕೋತ ಸೆಕೆಂಡ್ PUC ತನಕ ಮುಗಿಸಿದ್ದೀನಿ ಇಲ್ಲಿ.
ಸರ್, ಈಗ ನೀವು ಈ ಒಂದು CRPF ಆಗಿರ್ಬೋದು ಅಥವಾ ಸೈನಿಕಕ್ಕೆ ಆಗಿರ್ಬೋದು, ಯಾವ ಏಜ್ನಲ್ಲಿ ನೀವು ಹೋಗಿದ್ರಿ ಸರ್?
ಸರ್ ಆ್ಯಕ್ಚುಲಿ ನಾನಂದರೆ ನಾನು 16 ವಯಸ್ಸಿನ ಮೊದಲು 16 ವಯಸ್ಸಿನ ಸೆಲೆಕ್ಷನ್ ಮಾಡ್ತಾ ಅಂತ ಹೇಳಿದ್ರು. ನಾನು 16 ವಯಸ್ಸಿನಿಂದ ಟ್ರೈ ಮಾಡ್ತಾಯಿದ್ದೆ. ನಾನು ಊರಲ್ಲಿಂದ ನಾನು ರನ್ನಿಂಗ್ ಮಾಡೋದಾಗಲಿ ಜಾಗಿಂಗ್ ಮಾಡೋದಾಗಲಿ ಯಾವುದೇ ಆಗಲಿ ನಾನು 16 ವರ್ಷದಿಂದ ಟ್ರೈ ಮಾಡ್ತಾಯಿದ್ದೆ. ನಾನು 17 ವರ್ಷಕ್ಕೆ ನಾನು ಆರ್ಮಿ ಸೆಲೆಕ್ಷನ್ಗೆ ಅಂತ ಬೆಳಗಾವಿಗೆ ಹೋಗಿದ್ದೆ. ನಾನು ಅಲ್ಲಿ ಸೆಲೆಕ್ಟ್ ಆಗಲಿಲ್ಲ. ನೆಕ್ಸ್ಟ್ ಟೈಮ್ ಮತ್ತೆ BSF ಹೋದೆ, ಅದು ಸೆಲೆಕ್ಟ್ ಆಗಲಿಲ್ಲ.
ನಾನು ಊರಲ್ಲಿ ಹೋದೆ, ಬಿಡಪ್ಪ ಇನ್ನೊಂದು ಸ್ವಲ್ಪ ದಿನ ನೋಡೋಣ ಅಂತ ಅಂದ್ಕೊಂಡು ನಾನು ಊರಿಗೆ ಹೋದೆ. ಊರಿಗೆ ಹೋದ್ಮೇಲೆ ಅದಾದ್ಮೇಲೆ ನಮ್ಮ ಅಣ್ಣವರು ಇದನ್ನು ಪೋಸ್ಟ್ ಹಾಕ್ಬಿಟ್ರು, ಅವರು ಅಪ್ಲಿಕೇಶನ್ ಹಾಕಿದ್ರು. ನಮ್ಗೆ ಗೊತ್ತಿರಲಿಲ್ಲ ಈ ಪೋಸ್ಟು CRPF ಈಗ ಇದಾಗತ್ತಂತೆ ಡಿಪಾರ್ಟ್ಮೆಂಟ್ ಅಂತೇಳಿ ಹಾಕಿದ್ರು. ಅವಾಗ ಬಂದ್ಬಿಡು ಸರ್, ಅದು ಪೋಸ್ಟ್ ಬಂದ್ಬಿಡ್ತು. ಇಂಟರ್ವ್ಯೂ ಕರೆದ್ರು. ಇಂಟರ್ವ್ಯೂ ಕರೆದ್ಮೇಲೆ ನಾವು ಇಂಟರ್ವ್ಯೂ ಹೋಗಿದ್ದೆ ಸರ್.
ಸರ್, ಈಗ ನೀವು 16 ಏಜಿಗೆ ನೀವೇನಪ್ಪ ಅಂತಂದ್ರೆ ಈ ಒಂದು ನಾವು ಸೈನಿಕರು ಸೇರಬೇಕು ಅಂತೇಳಿ ತುಂಬಾ ಒಂದು ಪ್ರತಿಯೊಂದು ಅಪ್ಲಿಕೇಶನ್ಗಳನ್ನ ಹಾಕಂತ ಹೋಗ್ತೀರಲ್ಲ, ಸೊ ಅದಕ್ಕಿಂತ ಮುಂಚೆ ನೀವು ನಿಮ್ಮ ಜೀವನ ಹೇಗಿತ್ತು ಸರ್?
ಸರ್, ನಮ್ಮ ತಂದೆಯವರು 1993ಯಲ್ಲಿ ತೀರ್ಕೊಂಡ್ರು. ಅದಾದಮೇಲೆ ನಾವು ಗುಲ್ಬರ್ಗ ಬಂದ್ಬಿಟ್ಟು ಏನಾರು ಮಾಡಬೇಕು, ಏನಾರು ಬೆಳಿಬೇಕು ಚೆನ್ನಾಗಿ, ನಾವು ಒಂದು ಒಳ್ಳೆಯ ಒಂದು ಸಾಧನೆ ಮಾಡಬೇಕು, ನಾಲ್ಕು ಮಂದಿಯಲ್ಲಿ ನಾವು ಓಡಾಡ್ಕೊಂಡು ಇರಬೇಕು ಅಂತ ನಮ್ಮ ಮನಸ್ಸಲ್ಲಿ ಭಾಳ ಇತ್ತು. ಆದರೆ ನಾವು ಚಿಕ್ಕವರಿದ್ದೇವಲ್ಲ ಸರ್, ಹಾಗಾಗಿ ಏನು ಮಾಡಬೇಕು ಅಂತ ಗೊತ್ತಾಗ್ತಿರಲಿಲ್ಲ. ನಮ್ಮ ಮಮ್ಮಿಯವ್ರ ಜೊತೆ ಕೂಡ ನಾವು ಇಲ್ಲಿ ಕಾಯಿಪಲ್ಲೆ ಮಾರ್ಕೆಟಲ್ಲಿ ಕಾಯಿಪಲ್ಲೆ ಮಾರಿದ್ವು ಸಣ್ಣಗಿರ್ಬೇಕಾದ್ರೆ ಒಂದು ವರ್ಷ 2 ವರ್ಷ. ಅದಾದಮೇಲೆ ನಾನು 9th admission ಮಾಡಿದೆ ಮಿಲಿಂದ ಸ್ಕೂಲಲ್ಲಿ, ಇಲ್ಲೇ ಗುಲ್ಬರ್ಗ ವಿದ್ಯಾನಗರಲ್ಲಿದೆ. 8th admission ಮಾಡಿದ ತಕ್ಷಣ ನಾನು ಮತ್ತೆ ಏನಾದ್ರು ಪಾರ್ಟ್ ಟೈಮ್ ಮಾಡಬೇಕು, ಸ್ಕೂಲ್ ಒಂದು ಇರಲ್ಲ, ಮನೆ ಪರಿಸ್ಥಿತಿ ಗಂಭೀರ ಇತ್ತು, ಅವಾಗ ಯಾರೂ ನೋಡ್ಕೊಳ್ಳಿರ್ಲಿಲ್ಲ. ಹಿಂಗಾಗಿ ನಾನು ಸಾಯಂಕಾಲ ಸಂಜೆವಾಣಿ ಪೇಪರ್ ಹಾಕ್ತಿದ್ದೆ, ಬೆಳಗ್ಗೆ ವಿಜಯ ಕರ್ನಾಟಕ ಪೇಪರ್ ಹಾಕ್ತಿದ್ದೆ. ಹಿಂಗಾಗಿ ಜೊತೆಯಲ್ಲಿ ಕರ್ಕೊಂಡು ಒಂದು 8, 9, 10ನೇ ತರಗತಿ ಮುಗಿಸಿದೆ. ಅದಾದಮೇಲೆ next PUC first year Milind college. So ಅಲ್ಲಿ ಕೂಡ ನಾನು ಪಾರ್ಟ್ ಟೈಮ್ ಜಾಬ್ ಮಾಡ್ಕೋತೆ ನಾನು ಟ್ರೈ ಮಾಡಿದೆ. ಬೆಳಗ್ಗೆ 5 ಗಂಟೆಗೆ ಎದ್ದು ಜಾಗಿಂಗ್ ಮಾಡೋದಾಯಿತು, ವಾಕಿಂಗ್ ಮಾಡೋದು, ಏನೇ ಆಗಲಿ ಪ್ರತಿಯೊಂದು ನಾನು ಒಟ್ಟು ಏನಾರು ಮಾಡಿ ಏನಾರು ಒಂದು ಜಾಬ್ ತೊಗೋಬೇಕಂತ ನಮ್ಮದು ಮನಸ್ಸಲ್ಲಿ ಸರ್. ಆ ಜಾಬ್ ನಾನು ಪಡ್ಕೊಂಡಿದ್ದೆ, ಆಮೇಲೆ ನಾನು ಪಡ್ಕೊಂಡೆ ಆ ಜಾಬು.
ವಾವ್ ಸ್ನೇಹಿತರೆ, ಸಂಜೆವಾಣಿ ಪೇಪರ್ ಹಾಕಿ ಬಜಾರ್ನಲ್ಲಿ ಕಾಯಿ ಪಲ್ಯ ಮಾರಿರ್ತಕ್ಕಂಥ ವ್ಯಕ್ತಿ ಇವತ್ತು ಈ ದೇಶದ ವೀರ ಯೋಧನಾಗಿ ನಮ್ಮ ಮುಂದೆ ನಿಂತಿದ್ದಾರೆ. ಸೊ ನಿಜಕ್ಕೂ ಈ ಒಂದು ಅವ್ರಿಗೆ ಒಂದು ಹ್ಯಾಂಡ್ಸಪ್ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಮನುಷ್ಯನಿಗೆ ಆಗ್ಲಾರ್ದು ಅನ್ನೋದು ಯಾವ್ದಿದೆ ನೋಡಿ, ನಾವು ಯಾವ ಮಟ್ಟಿನಲ್ಲಿ ಇದ್ದೀವಿ, ಇವತ್ತು ಯಾವ ಮಟ್ಟಕ್ಕೆ ಇದ್ದೀವಿ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ 16-17 ವಯಸ್ಸಿನಲ್ಲಿ ನಾವಿನ್ನೂ ಚಿಣಿ ದಾಂಡು ಗೋಲಿ ಆಟ ಆಡುವಂಥ ವಯಸ್ಸದು. ಸೊ ಅದೇ ವಯಸ್ಸಿನಲ್ಲೇ ಇವ್ರು ಏನಪ್ಪ ಅಂತಂದ್ರೆ ಆರ್ಮಿಗೆ ಹೋಗುವಂಥ ಪ್ರಯತ್ನವನ್ನ ಮಾಡ್ಲಿಕ್ಕಿದ್ದಾರೆ. ಸೊ ನಿಜಕ್ಕೂ ಇವರು ಪ್ರತಿಯೊಬ್ಬರಿಗೂ ಒಂದು ಮಾರ್ಗದರ್ಶಕರಾಗ್ತಾರೆ ಅಂತ ನಾನು ಭಾವಿಸ್ತೀನಿ. ಸರ್, ಈಗ ಫಸ್ಟ್ ಟೈಮ್ ನೀವು ಆರ್ಮಿ ಸೆಲೆಕ್ಟ್ ಆದಮೇಲೆ ಸೊ ನಿಮ್ಮ ಮನೆಯಲ್ಲಿ ಯಾವ ರೀತಿ ಹೇಳಿದ್ದೀರಿ, ಅದಾದಮೇಲೆ ಆ ಟೈಮ್ನಲ್ಲಿ ನಿಮ್ಗೆ ಯಾವ ರೀತಿ ಖುಷಿ ಆಗಿತ್ತು ಸರ್?
ಸರ್, ಆ್ಯಕ್ಚುಲಿ ನಾನು ಹೇಳ್ಬೇಕಂದ್ರೆ ಇದು ಪೂರಾ ಕ್ರೆಡಿಟು ನಮ್ಮ ಅಣ್ಣವ್ರಿಗೆ ಹೋಗ್ಬೇಕು. ಅಶೋಕ್ ಅಂತ ನಮ್ಮ ಅಣ್ಣವರು, ಅವ್ರೀಗ ಸಿವಿಲ್ ಪೊಲೀಸಲ್ಲಿದ್ದಾರೆ. ಯಾಕೆ ನಾನು ಊರಲ್ಲಿ ಇರ್ಬೇಕಾದ್ರೆ ಅವರೇ ಅಪ್ಲಿಕೇಶನ್ ಹಾಕಿದ್ದು, ನನಗೆ ಗೊತ್ತಿರಲಿಲ್ಲ. ಅದು ಅಪ್ಲಿಕೇಶನ್ ಆದ್ಮೇಲೆ ಇಂಟರ್ವ್ಯೂ ಬಂದ್ಬಿಡ್ತು. ಇಂಟರ್ವ್ಯೂ ಬಂದರೆ ನನಗೆ ಫೋನ್ ಮಾಡಿದ್ರು, ಹಿಂಗೆ ಇಂಟರ್ವ್ಯೂ ಬಂದೈತೆ ಹಂಗೆ. ಅವೆಲ್ಲ ಲ್ಯಾಂಡ್ ಫೋನ್ ಅಲ್ಲ ಇರೋದು, ಲ್ಯಾಂಡ್ ಫೋನ್ ಇರೋದು.
ಹೌದು ಹೌದು.
ಲ್ಯಾಂಡ್ ಫೋನ್ ಫೋನ್ ಮಾಡಿದ್ರೆ ಊರಲ್ಲಿ ಗೊತ್ತಾಗ್ಬಿಡುತ್ತೆ ಇಂಟರ್ವ್ಯೂ ಬಂದಂತೆ. ಹೌದಾ ಹಿಂಗೆ ನಾನು ಗುಲ್ಬರ್ಗ ಬಂದೆ. ಅವಾಗ ನನ್ನ ಮನೆಯಲ್ಲೆಲ್ಲ ಹೇಳಿದೆ ಹಿಂಗೆ ಇಂಟರ್ವ್ಯೂ ಬಂದದ, ಹಿಂಗೆ ಪೊಲೀಸಲ್ಲಿ ಹಂಗೆ ಅಂತ. ಮನೆಯಲ್ಲೆಲ್ಲ ತಿಳ್ಕೊಂಡ್ರು ಲೋಕಲ್ ಪೊಲೀಸ್ ಇರ್ಬೋದು, ಇಲ್ಲಿ ಸ್ಟೇಟ್ ಪೊಲೀಸ್ ಅಂತ ತಿಳ್ಕೊಂಡ್ರು. ಅದು ಸೆಂಟ್ರಲ್ ಗೌರ್ಮೆಂಟ್ ಅಂತ ಯಾರಿಗೂ ಗೊತ್ತಿರಲಿಲ್ಲ. ಸೊ ಇಲ್ಲಿ ಬಂದು ನೋಡಿದ್ಮೇಲೆ ಇಂಟರ್ವ್ಯೂ ಕಾರ್ಡ್ ನೋಡಿದೆ, ನೋಡಿದ್ಮೇಲೆ ಹೌದು ಹಿಂಗದ. ನನ್ನ ಇಂಟರ್ವ್ಯೂ ಬಳ್ಳಾರಿಯಲ್ಲಿ ಇಂಟರ್ವ್ಯೂ ಇತ್ತು ನಂದು. ಬಳ್ಳಾರಿಯಲ್ಲಿ ಇಂಟರ್ವ್ಯೂ ಹೋದ್ಮೇಲೆ ನಾನು ರನ್ನಿಂಗಲ್ಲಿ ಅದು ಒಂದು 8 ದಿವಸ ಟೈಮ್ ಇತ್ತು ನಮ್ಗೆ ಇಂಟರ್ವ್ಯೂ ಹೋಗೋಕೆ. 8 ದಿವಸ ಮುಂಚೆ ನಾವೆಲ್ಲ ಮೊದಲು ಪ್ರಿಪೇರ್ ಆಗಿದ್ದು, ಆದ್ರೂ ಸ್ವಲ್ಪ ಇನ್ನೂ ಸ್ವಲ್ಪ ಪ್ರಿಪೇರ್ ಆಗ್ಬೇಕಂತ ನಾವೆಲ್ಲ ರನ್ನಿಂಗ್ ಗಿನ್ನಿಂಗ್ ಮಾಡ್ತಾ ಇದ್ದಿಲ್ಲಿ. ಅದಾದ್ಮೇಲೆ ನಾನು ಅಲ್ಲಿ ಬಳ್ಳಾರಿ ಹೋದ್ಮೇಲೆ ರನ್ನಿಂಗಲ್ಲಿ ಸೆಲೆಕ್ಟ್ ಆಗಿಬಿಟ್ಟೆ. ಬಾಕಿ ಎಕ್ಸಸೈಸ್ ಎಲ್ಲ ಸೆಲೆಕ್ಟ್ ಆಗ್ಬಿಟ್ಟು ಆಮೇಲೆ ಮೆಡಿಕಲ್ ಕರಿತೇನೆ ಅಂತ ಹೇಳಿದ್ರು. 8 ದಿನ ಅಲ್ಲಿ ನಿಂತ್ಕೊಂಡೆ. ನನಗೆ ಇನ್ನೊಂದು ಪ್ಲಸ್ ಪಾಯಿಂಟ್ ಅಂದರೆ, ನಾನು ಬಳ್ಳಾರಿಯಲ್ಲಿ ನಿಂತ್ಕೋಬೇಕಾದ್ರೆ ಒಬ್ರು KSRTC driver ನನಗೆ ಭಾಳ ಹೆಲ್ಪ್ ಮಾಡಿದ್ರು ನನಗೆ. ಅವ್ರ ರೂಮಲ್ಲಿ ಇದ್ಕೊಂಡು ಅವರು ನನಗೆಲ್ಲ ಊಟದ ವ್ಯವಸ್ಥೆ ಮಾಡಿಕೊಂಡು ನನ್ನ ಜೊತೆ ಬಂದು ಇಂಟರ್ವ್ಯೂಗೆ ಇದಾಗಿ ಒಳ್ಳೆ ಇದು ಮಾಡಿದ್ರು, ನನಗೆ ಹೆಲ್ಪ್ ಮಾಡಿದ್ರು. ಅವ್ರಿಗೆ ಎಂದೂ ಮರೆಯೋಕ್ಕಾಗಲ್ಲ ನಾನು. ನಾನು ಎಲ್ಲಿ ಹೋಗಿದ್ರೆ ಅಲ್ಲಿ ನನಗೆ ಹೆಲ್ಪ್ ಮಾಡಿದ್ರೆ ಇಲ್ಲ ಅಂತ ಹೇಳ್ತಲ್ಲ, ನಾನು ಯಾವಾಗಲೂ ಮರೆಯೋದಿಲ್ಲ ಅವರಿಗೆ. ಹಿಂಗೆ ಹೆಲ್ಪ್ ಮಾಡ್ತಾ ಮಾಡ್ತಾ ನಾನು ಮೆಡಿಕಲ್ ಕರೆದ್ರು. ಮೆಡಿಕಲ್ ಆದಮೇಲೆ ಮತ್ತೆ ಇದು ಎಕ್ಸಾಮ್ ಅಂತ ಹೇಳಿದ್ರು. ಎಕ್ಸಾಮ್ದು ಬರೆದು ಸೆಲೆಕ್ಟ್ ಆದ ಸರಿ ಹಾಕಲ್ಲ, ಎಕ್ಸಾಮ್ ಬರೆದ್ಬಿಟ್ಟು ಬಂದ್ಬಿಟ್ಟು ಆಮೇಲೆ ಆರ್ಡ್ರ್ ಕಾಪಿ ಬಂದ್ಬಿಡ್ತು ಮನೆಗೆ. ಆರ್ಡ್ರ್ ಕಾಪಿ ಬಂದ್ಮೇಲೆ ಮನೇಲಿ ಎಲ್ಲರೂ ಖುಷಿ ಆಗ್ಬಿಟ್ರು, ಈ ಥರ ಆಯ್ತಲ್ಲ ನೌಕರಿ ಸಿಗುತ್ತೋ ಹಾಗೆ.
ಹಾ
ಮನೇಲೆಲ್ಲ ಮಮ್ಮಿಯವರು ಸ್ವಲ್ಪ ಹೆದರಿಕೆ ಅವರು, ಏ ಆರ್ಮಿದಲ್ಲದಲ್ಲ ಹೆಂಗೆ ಹೋಗ್ತಿ ಏನು ಸುದ್ದಿ ನೋಡಿ ಹೆಂಗೆ ಮಾಡ್ತಿ ಹಿಂಗೆ ಎಲ್ಲ ನೋಡೋಣ ಏನಾಗುತ್ತೆ, ಪರಿಸ್ಥಿತಿ ಹೆಂಗೈತಲ್ಲ ಹೋಗಲೇಬೇಕಾಗಿತ್ತು.
ಹಾ ಹೌದು.
ಹಿಂಗಾಗಿ ನಾವು ಇಂಟರ್ವ್ಯೂಗೆ ಮುಗಿದ ತಕ್ಷಣ ನಮಗೆ ಟ್ರೈನಿಂಗ್ ಕರೆದು ಸರ್ ಬೆಂಗಳೂರಿಗೆ. ನಾವು ಟ್ರೈನಿಂಗ್ ಜಾಯ್ನ್ ಆದೆವು ಹೋಗಿ ಫೆಬ್ರವರಿ 2003 ಫೆಬ್ರವರಿ 14ಕ್ಕೆ ಬೆಂಗಳೂರಲ್ಲಿ ಜಾಯ್ನ್ ಆದೆವು ಟ್ರೈನಿಂಗಿಗೆ.
ಸರ್, ಮನೆಯಲ್ಲಿ ಈ ತರ ಒಂದ್ ಕಡೆ ಬಡತನ, ಇನ್ನೊಂದ್ ಕಡೆ ಕೆಲಸದ ಒಂದು ಅಭಾವ, ಈ ಮಟ್ಟಿಗೆ ಏನಪ್ಪಾ ಅಂದ್ರೆ ಒಂದು ಸಿಚುವೇಶನ್ ಏನಪ್ಪಾ ಅಂದ್ರೆ ಈ ಒಂದು ಕೆಲಸಕ್ಕೆ ನಿಮ್ಗೆ ಹೋಗ್ಲಕ್ಕ ದಾರಿ ಮಾಡಿ ಕೊಟ್ಟಿತ್ತು ಅನ್ಕೊಂತೀನಿ. ಸೊ ಸರ್, ಈಗ ಫಸ್ಟ್ ಟೈಮ್ ನೀವು ಟ್ರೈನಿಂಗ್ ಹೋದಾಗ ಟ್ರೈನಿಂಗ್ ನಲ್ಲಿ ಆಗಿರ್ತಕ್ಕಂಥ ಅನುಭವ ಏನು ಸರ್?
ಸರ್ ಆ್ಯಕ್ಚುಲಿ ನನ್ನ ಜೊತೆ ನನ್ನ ಫ್ರೆಂಡ್ ಒಬ್ಬ ಬಂದಿದ್ದನು ಇಲ್ಲಿಂದ ಗುಲ್ಬರ್ಗದಿಂದನೇ, ಅವನು ಸೆಲೆಕ್ಟ್ ಆಗಿತ್ತು. ಅಲ್ಲಿ ಟ್ರೈನಿಂಗ್ ನೋಡ್ಬಿಟ್ಟು ಅವನು ಹೆದರ್ಬಿಟ್ಟು ವಾಪಸ್ ಬಂದ್ಬಿಟ್ಟು ಅವನು.
ಹಾ
ನಾನು ಅನ್ಕೊಂಡೆ ಇಲ್ಲಿ ಅವನು ಬ್ಯಾಕ್ಗ್ರೌಂಡ್ ಚೆನ್ನಾಗಿದೆ, ಹೋದ್ರೂ ಏನೋ ನಡೀತೆ, ನಮ್ಮ ಬ್ಯಾಕ್ಗ್ರೌಂಡ್ ಅಷ್ಟಿಲ್ಲ, ನಾನು ಮಾಡಲೇಬೇಕು, ನೋಡೋಣ ಏನಕ್ಕಾಗಲ್ಲ ಅಂತ ಕೇಸ್ ನಾನು ಟ್ರೈನಿಂಗಲ್ಲಿ ಜಾಯ್ನ್ ಆದೆ. ಮುಂದೆ ನಮ್ಮ ಟ್ರೈನಿಂಗ್ ಆಂಧ್ರ ಪ್ರದೇಶ ರಂಗಾರೆಡ್ಡಿಯಲ್ಲಿ ಇಟ್ಟಿದ್ರು. ಅಲ್ಲಿ ಹೋದ್ಮೇಲೆ ಅದೆಲ್ಲ ಟ್ರೈನಿಂಗ್ ನೋಡಿದ್ರೆ ಒಂದು ಸ್ವಲ್ಪ ಹೆದರಿಕೆ ಆಗೋದು ಮನಸ್ಸಿಗೆ. ಯಾಕಂದರೆ ಎಲ್ಲ ಬಿಟ್ಟು ಕೊಟ್ಟು ಬಂದಿದ್ದೆವು, ಇಲ್ಲಿ ಹೆಂಗೆ ನಡೀತು ಅನ್ಸಿದ್ದು, ಏನಾಗುತ್ತೋ ಅನ್ಸಿದ್ದು, ನನಗೆ ಭಾಳ ಹೆದರಿಕೆ ಇತ್ತು.
ಹೌದು
ಆದ್ರೂ ನಾನು ಯಾವಾಗಲೂ ಬ್ಯಾಕ್ ನೆನೆಸ್ಕೊತಾ ಇದ್ದೆ ನಾನು, ಮನೆ ಪರಿಸ್ಥಿತಿ ಹಿಂಗದಲ್ಲಪ್ಪ ಮಾಡಲೇಬೇಕು ಒಂದು, ಇಲ್ಲಾಂದ್ರೆ ಬಿಟ್ಟು ಹೋದರೆ ಏನು ಮನೆ ಕಡೆ ಏನೋ ತೊಂದರೆ ಆಗ್ಬಿಡುತ್ತೆ, ಹಾಗಾಗಿ ಮಾಡೇ ಮಾಡಬೇಕಂತ ಅದೊಂದು ಪಣ ಇಟ್ಟು ಮಾಡಿದ್ದೀನಿ ಸರ್.
ಹೌದು. ಹೌದು ಸರ್, ಈಗ ಫಸ್ಟ್ ಟೈಮ್ ನೀವು ಎಲ್ಲಿ ಅಪಾಯಿಂಟ್ಮೆಂಟ್ ಆಗಿದ್ರಿ ಸರ್, ಅಂದ್ರೆ ಯಾವ ಭಾಗದಲ್ಲಿ?
ನಾನು ಬೆಂಗಳೂರಿಗೆ ಅಪಾಯಿಂಟ್ಮೆಂಟ್ ಆದ ಸರ್ ಫಸ್ಟ್ ಹೋಗಿ, ಅಲ್ಲಿಂದ ಟ್ರೈನಿಂಗ್ ಮುಗಿಸ್ ಟ್ರೈನಿಂಗ್ ರಂಗಾರೆಡ್ಡಿಯಲ್ಲಿ ಇತ್ತು.
ಹಾ
ಅಲ್ಲಿಂದ ಅಪಾಯಿಂಟ್ಮೆಂಟ್ ಸೀದಾ ನಮಗೆ ಆಂಧ್ರದಲ್ಲಿ ಕೊಟ್ಟಿದ್ದರು, ಎಲೆಕ್ಷನ್ ಡ್ಯೂಟಿ ಅಂತ ಕೊಟ್ಟಿದ್ರು ಆಂಧ್ರದಲ್ಲಿ.
ಹಾ
ಅದು ಮುಗಿಸ್ಕೊಂಡು ಸೀದಾ ನಾವು ಕಾಶ್ಮೀರ ಕಳಿಸ್ಬಿಟ್ರು ಸರ್.
ಸರ್, ಈಗ ನೀವು ಈಗೇನು ಆಯ್ಕೆ ಆಗಿದ್ರಲ್ಲ ಸೈನಿಕರ ಅಂದ್ಮೇಲೆ, ಇದೇನು CRPF ಬರ್ತದೆ?
ಇದರಲ್ಲಿ ಆ್ಯಕ್ಚುಲಿ ಪ್ಯಾರಾಮಿಲಿಟ್ರಿ ಬರುತ್ತೆ ಸರ್ ಇದು.
ಹಾ ಹಾ ಹಾ
CRPF ಇದು ನಮ್ಮ ಇರೋದು, BSF, CRPF, ITBP ಹಿಂಗೆ ಒಂದು ಪ್ಯಾರಾಮಿಲಿಟ್ರಿ ಬರುತ್ತೆ.
ಹೌದು.
ಅದರಲ್ಲಿ ಇದೊಂದು CRPF main.
ಹ್ಮ್ ಹ್ಮ್ ಹ್ಮ್
ನಾನು CRPF selection ಆಗಿದ್ದು
ಸರ್, ಅಂದ್ರೆ ನೀವು ಎಲ್ಲ ಬಾರ್ಡರ್ಗಳಲ್ಲಿ ಕೂಡ ಕೆಲಸ ಮಾಡಿದಿರ ಅನ್ಕೊಂತೀನಿ.
ಸರ್. ನಾವು ಎಲ್ಲ ಆಲ್ಮೋಸ್ಟ್ ಬಾರ್ಡ್ರಲ್ಲಿ ಜಾಸ್ತಿ ಇರೋದು, ಕಾಶ್ಮೀರಲ್ಲಿ ಆಗಲಿ, ಮಣಿಪುರ್, ನಾಗಾಲ್ಯಾಂಡಲ್ಲಿ, ಈ ಕಡೆ ಗುಜರಾತಲ್ಲಿ, ಹಿಮಾಚಲ್ ಬಾರ್ಡ್ರಲ್ಲಿ ಎಲ್ಲ ಕಡೆ ಇರೋದು ಸರ್ ಅದು ಡ್ಯೂಟಿ.
ಹಾ ಸರ್, ನಿಮ್ಮ ಒಂದು ಸೇವೆಯಲ್ಲಿ ಅಂದ್ರೆ ಯುದ್ಧಗಳಾಗಿದ್ದಾವ ಸರ್?
ಸರ್, ನಾನು ಕಾಶ್ಮೀರಲ್ಲಿ ಇರಬೇಕಾದ್ರೆ ಒಂದು ಸಾರಿ ನಮ್ಗೆ ರಾತ್ರಿ ಮೆಸೇಜ್ ಬಂದ್ಬಿಡ್ತು, ಹಿಂಗೆ ಹಿಂಗೆ ಉಗ್ರವಾದಿಗಳು ಬಂದಿದ್ದಾರೆ, ಹಿಂಗೆ ಒಂದು ಪಕ್ಕ ಬಿಲ್ಡಿಂಗ್ ಅದಲ್ಲಿ ಹಿಂಗೆ ಇದಾರೆ ಅಂತ ಗೊತ್ತಾಗ್ಬಿಡ್ತು. ನಾವು ಅಲ್ಲಿಂದ ಸ್ವಲ್ಪ ಜನ, ನಾವು QRT team ಅಂತ ಇರುತ್ತೆ ಅಲ್ಲಿ ನಮ್ಮ ಕ್ಯಾಂಪಲ್ಲಿ, QRT ಟೀಮಲ್ಲಿ ನಾನು ಇದ್ದೆ ಅವಾಗ.
ಹ್ಮ್ ಹ್ಮ್ ಹ್ಮ್
ಇದು QRT team ತೊಗೊಂಡೋಗ್ಬಿಟ್ಟು ನಾವು ಎಲ್ಲ ಸರೌಂಡಿಂಗ್, ಬಿಲ್ಡಿಂಗ್ ಸರೌಂಡಿಂಗ್ ಮಾಡೋದು.
ಹ್ಮ್
ಭಾಳ ಬಿಲ್ಡಿಂಗ್ ಸರೌಂಡಿಂಗ್ ಮಾಡಿದ್ಮೇಲೆ ಬಂದು ಎಲ್ಲ ನಮ್ಮ ಟೀಮ್ ಎಲ್ಲ ಸರ್ಚ್ ಮಾಡಿಕೊಂಡು ಆಮೇಲೆ ರಾತ್ರಿ ಎಲ್ಲ ಅಲ್ಲೇ ಇರಬೇಕಾಗಿತ್ತು ನಮಗೆ.
ಹ್ಮ್ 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 ಹ್ಮ್.
ಸಿಕ್ಕಾಪಟ್ಟೆ ಚಳಿ ಕಾಶ್ಮೀರಲ್ಲಿ, ಹಾಲತ್ ಖರಾಬ್ ಬಿಟ್ಟಿತ್ತು. ಹಿಂಗಾಗಿ ಎಲ್ಲ ಸರ್ಚ್ ಮಾಡ್ಕೊಂಡ್ಬಿಟ್ಟು ಅದು ಮುಂಜಾನೆ ಬೆಳಗ್ಗೆ ಹೊತ್ತಿಗೆ ಎಲ್ಲ ಉಗ್ರವಾದಿಯನ್ನು ಬಾಂಬ್ ಬ್ಲಾಸ್ಟ್ ಅದು ಮಾಡಿಬಿಟ್ಟು ಅವರೆಲ್ಲ ಒಂದಿಬ್ಬರು ಉಗ್ರವಾದಿನ ಹೊಡೆದ್ಬಿಟ್ಟು ಆಮೇಲೆ ಎಲ್ಲನ ಸರ್ಚ್ ಮಾಡಿ ಎಲ್ಲ ಅವ್ರು ಏನಂತ ಸಿಕ್ಕಿದ್ದು ಬಂದೂಕುಗಳು ಏನೋ ಸಿಕ್ಕಿದ್ದು ನಮಗೆಲ್ಲ ಅವೆಲ್ಲ ತೊಗೊಂಬಿಟ್ಟು ವಾಪಸ್ ಬಂದ್ಬಿಟ್ಟು ಸರ್.
ಸರ್, ಈಗ ನೀವು ಬಾರ್ಡರ್ನಲ್ಲಿ ಇರ್ತೀರಿ, ಅಲ್ಲಿ ಇರ್ತಕ್ಕಂಥ ವಾತಾವರಣಕ್ಕೆ ನೀವು ಯಾವ ರೀತಿ ಹೊಂದ್ಕೊಂತೀರಿ ಸರ್? ಅಂದ್ರೆ ಯಾವ ರೀತಿ ಅನುಭವ ಅಲ್ಲಿ ಎಲ್ಲ ವಾತಾವರಣಕ್ಕೆ ನೀವು ಯಾವ ತರ ಹೊಂದ್ಕೊಂಡ್ರಿ ಸರ್ ಅಲ್ಲಿ?
ಸರ್, ಹೊಂದ್ಕೊಳ್ಳೋದೆಲ್ಲ ಸ್ವಲ್ಪ ಹೋಗ್ತಾ ಹೋಗ್ತಾ ಈಗ ನಾವು ಇಲ್ಲಿ ಬಿಸಿಲು ಏರಿಯಾ ಇದ್ದೀವಿ ಜಾಸ್ತಿ, ಅಲ್ಲಿ ಚಳಿ ಏರಿಯಾ ಸಿಕ್ಕಾಪಟ್ಟೆ.
ಹೌದೌದು ಹೌದು.
ಈಗ ನಾವು ಚಳಿ ಏರಿಯಲ್ಲಿ ಅಂದರೆ ಸ್ವಲ್ಪ ಭಾಳ ಇದು ಆಗುತ್ತೆ, ತೊಂದರೆ ಆಗುತ್ತೆ.
ಹಾ.
ಒಂದು ಸ್ವಲ್ಪ 8 ದಿನ ಆಗಲಿ, ಒಂದು 15 ದಿನ ಆಗಲಿ, ಒಂದು ತಿಂಗಳಾಗಲಿ ತೊಂದರೆ ಆಗುತ್ತೆ.
ಹ್ಮ್.
ಈ ತೊಂದರೆ ಆಗ್ತದೆ ಅಂದ್ರೆ ನಾವು ಬಿಟ್ಟು ಬರೋಕ್ಕಾಗಲ್ಲ ಸರ್. ಆಗ ಜಾಬ್ ಒಂದಿದೆ ಅಂದ್ರೆ ದೇಶ ಸೇವೆ ಅಂತ ಬಂದಿದೆ ಅಂದಮೇಲೆ ಅದನ್ನ ಎಷ್ಟೇ ಕಷ್ಟ ಆಗಲಿ ಮಾಡಲೇಬೇಕಾಗುತ್ತೆ.
ಹೌದು.
ನಾವು ವಾಪಸ್ ಹೋದೆ ಅಂದ್ರೆ ಅದು ನಮಗೆ ಅನಿಸುತ್ತೆ, ಏ ನೋಡಪ್ಪ ಆಗಲಿಲ್ಲ ಕೆಲಸ ಬಿಟ್ಟು ಬಂದಂತೆ. ಈ ಥರ ಚಿತ್ರಹಿಂಸೆ ಯಾರು ಕೊಡಬಾರ್ದು. ಹಾಗಾಗಿ ಅದು ಪ್ಲಸ್ ಪಾಯಿಂಟ್ ಆಯಿತು. ಇನ್ನೊಂದಂದರೆ ನಾವು ಏನೇ ಆಗಲಿ ಮಾಡಬೇಕು, ಒಂದು ಯುವಕರಿಗೆ ಒಂದು ಪ್ರೇರಣೆ ಆಗಬೇಕು. ನಾನು ಬಂದಿದ್ದೀನಿ ಅಂದಮೇಲೆ ವಾಪಸ್ ಹೋಗಬಾರ್ದು, ಅವರಿಗೂ ಗೊತ್ತಾಗಬೇಕು, ಏ ಮಾಡಾಕತ್ತಾನಪ್ಪ, ಇದು ಕಾಶ್ಮೀರಲ್ಲಿ ಅದಾನೆ, ಡ್ಯೂಟಿ ಮಾಡ್ತಾನೆ, ಎಲ್ಲಿದ್ರು ಡ್ಯೂಟಿ ಮಾಡ್ತಾನೆ ಅಂತ ಗೊತ್ತಾಗ್ಬೇಕಂತ ಸಲುವಾಗಿ ನಾನು ಮಾಡ್ತಾರೆ.
ಹೌದು.